ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಜೀವನಕ್ಕೊಂದು ಸ್ಫೂರ್ತಿಯಾದಂತಹ ಒಂದು ಈ ಮಾತು, ಬದುಕು ಸಾಕಾಯಿತು ಅಂತ ಅಂದುಕೊಳ್ಳೋರಿಗೆ ಈ ಕಾಗೆಯ ಕತೆ ನಿಮಗೆ ಸ್ಫೂರ್ತಿಯಾಗ್ಬೋದು. ಸ್ನೇಹಿತರೆ, ಬನ್ನಿ ನಮ್ಮ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಹೊಸ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಯಾರೇ ಆಗಲಿ ತಮ್ಮ ಜೀವನವನ್ನು ಮತ್ತೊಬ್ಬರಿಗೆ ಹೋಲಿಸಿಕೊಳ್ಳಬಾರದು. ಪ್ರತಿಯೊಬ್ಬರಿಗೂ ಒಂದೊಂದು ಪ್ರತಿಭೆ ಅನ್ನೋದು ಇದ್ದೇ ಇರುತ್ತೆ, ಅವರದ್ದೇ ಆದ ಜೀವನ ಇರುತ್ತೆ. ದೇವರ ದೇವರು ಕೊಟ್ಟಿದ್ದನ್ನು ಸ್ವೀಕರಿಸಿ ಕಷ್ಟಗಳನ್ನು ಚಾಲೆಂಜಿಂಗ್ ಆಗಿ ಎದುರಿಸಿ ಬದುಕಬೇಕು. ಜೀವನ ಸಾಕು ಅಂದುಕೊಳ್ಳೋರಿಗೆ ಈ ಕಾಗೆಯ ಕತೆ ಸ್ಫೂರ್ತಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಸುಖ ಸಹಜವಾಗಿಯೇ ಇದೆ. ಆದರೆ ಕೆಲವರು ಕಷ್ಟವನ್ನು ಚಾಲೆಂಜಿಂಗ್ ಆಗಿ ಸ್ವೀಕರಿಸ್ತಾರೆ, ಇನ್ನು ಕೆಲವರು ಅದವರನ್ನು ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತೆ ಆಡ್ತಾರೆ. ಇನ್ನು ಕೆಲವರು ನನ್ನ ಬದುಕು ಏಕೆ ಹೀಗಾಗಿದೆ, ಬೇರೆ ಬೇರೆಯವರು ಎಷ್ಟು ಸಂತೋಷದಿಂದ ಬದುಕ್ತಾ ಇದ್ದಾರೆ ಎಂದು ತನ್ನ ಜೀವನವನ್ನು ಮತ್ತೊಬ್ಬರಿಗೆ ಹೋಲಿಸಿಕೊಂಡು ಬೇಸರಗೊಳ್ಳುತ್ತಾರೆ. ಆದರೆ ಯಾರೂ ಕೂಡ ತಮ್ಮ ಬಗ್ಗೆ ತಾವೇ ಹೋಲಿಸಿಕೊಳ್ಳುವುದು ಸರಿಯಿಲ್ಲ. ಒಮ್ಮೆ ಈ ಕಾಗೆಯ ಕಥೆಯನ್ನು ಕೇಳಿ ಸ್ನೇಹಿತರೆ. ಒಂದು ಕಾಡಿನಲ್ಲಿ ಕಾಗೆ ವಾಸ ಇರುತ್ತೆ. ಕಾಗೆಗೆ ತನ್ನ ಜೀವನ ಇಷ್ಟ ಆಗೋದಿಲ್ಲ. ತನ್ನ ಕಪ್ಪು ಬಣ್ಣ, ಕೊರಚಲು ಧ್ವನಿ, ಕಾ ಕಾ ಅನ್ನುವಂತಹ ಧ್ವನಿ, ಕಾಳು ಕಡ್ಡಿ ಹುಳು ಅಪ್ಪಟೆಯನ್ನು ಹೆಕ್ಕಿ ತಿನ್ನುವ ತನ್ನ ಜೀವನವನ್ನು ನೋಡಿ ಕಾಗೆಗೆ ಬೇಸರ ಅನ್ನಿಸುತ್ತೆ. ಹೀಗೆ ಯೋಚಿಸುವಾಗ ಕಾಗೆಗೆ ಮತ್ತೊಂದು ಧ್ವನಿ ಕೇಳಿಸುತ್ತೆ. ಆ ಧ್ವನಿ ಕಾಗೆಗೆ ತುಂಬಾ ಇಷ್ಟ ಆಗುತ್ತೆ. ಕಾಗೆಯ ಈ ಒಂದು ಹೊಸ ಧ್ವನಿಯನ್ನು ಕೇಳಿ ಆ ಹೊಸ ಧ್ವನಿ ಎಲ್ಲಿ ಬರ್ತಾ ಇದೆ ಅಂತ ಕಾಗೆ ಹುಡುಕ್ತಾ ಹೋಗುತ್ತೆ. ಅಲ್ಲಿ ಮರದ ಮೇಲೆ ಕುಳಿತು ಮಾವಿನ ಹಣ್ಣುಗಳನ್ನು ತಿನ್ನುತ್ತಾ ಮಧ್ಯೆ ಮಧ್ಯೆ ಸುಂದರವಾದ ಧ್ವನಿ ಹೊರಹಾಕ್ತಾಯಿತು. ಕುಹೂ ಕುಹೂ. ಕೋಗಿಲೆಯ ಕಾನ ಕೋಗಿಲೆಯನ್ನು ಕಂಡು ಕಾಗೆಗೆ ಸಂತೋಷ ಆಗುತ್ತೆ. ಅದನ್ನು ಮಾತನಾಡಿಸಿದ ಕಾಗೆ, ನಿನ್ನ ಧ್ವನಿ ಬಹಳ ಚೆನ್ನಾಗಿದೆ. ಕಾಗೆಯು ಕೋಗಿಲೆಯನ್ನು ಮಾತನಾಡಿಸುತ್ತೆ. ಕಾಗೆ ಧ್ವ ಕೋಗಿಲೆಗೆ ಹೇಳುತ್ತೆ, ನಿನ್ನ ಧ್ವನಿ ಬಹಳ ಚೆನ್ನಾಗಿದೆ, ಹಾಗೆ ನಿನ್ನ ಹಾಡೂ ಸಹ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಹಾಗೆ ನೀನು ಹುಳ ಹಪ್ಪಟೆ ತಿಂದು ಬದುಕೋದಿಲ್ಲ, ಮಾವಿನ ಸಿಹಿಯಾದ ಹಣ್ಣನ್ನು ತಿಂದು ಬದುಕ್ತಾ ಇದೆಯಾ, ನಿನ್ನ ಧ್ವನಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ ಎಂದು ಹೊಗಳತೊಡಗಿತು ಕಾಗೆ. ಕಾಗೆಯ ಮಾತಿಗೆ ಪ್ರತಿಕ್ರಿಯಿಸಿದಂಥ ಕೋಗಿಲೆ, ಸಾಕು ಸಾಕು, ನಂದು ಒಂದು ಬದುಕ, ನನ್ನ ಬಣ್ಣ ನಿನಗಿಂತ ಕಪ್ಪಗಿದೆ. ಅದರಲ್ಲೂ ವಸಂತಕಾಲ ಬಿಟ್ಟು ಉಳಿದ ಸಮಯದಲ್ಲಿ ನನ್ನ ಧ್ವನಿ ತೆಗೆಯಲು ಸಾಧ್ಯವೇ ಇಲ್ಲ. ಕೊನೆಗೆ ನನ್ನ ಮಕ್ಕಳನ್ನೂ ಕೂಡ ನಾನು ಸಾಕೋದಕ್ಕೆ ಸಾಧ್ಯವಿಲ್ಲ. ನಿನ್ನ ಗೂಡಿನಲ್ಲಿ ನಾನು ಮೊಟ್ಟೆ ಇಡುತ್ತೇನೆ. ನನಗೆ ಹೋಲಿಸಿದರೆ ಆ ಗಿಣಿಯ ಗಿಳಿ ಇದೆಯಲ್ಲ, ಅದರ ಜೀವನವೇ ಉತ್ತಮ ಅಂತ ಕೋಗಿಲೆ ಹೇಳುತ್ತೆ. ಕೋಗಿಲೆಯ ಮಾತನ್ನು ಕೇಳಿದ ಕಾಗೆ ಗಿಣಿಯನ್ನು ಹುಡುಕ್ತಾ ಹೊರಡುತ್ತೆ. ಸೀಬೆಹಣ್ಣಿನ ಮರದ ಮೇಲೆ ಕುಳಿತು ಸೀಬೆಹಣ್ಣು ತಿನ್ನುತ್ತಿದ್ದಂಥ ಗಿಳಿಯನ್ನು ನೋಡಿದ ಕಾಗೆ ಅದನ್ನೂ ಸಹ ಮಾತನಾಡಿಸಿತು. ನೀನು ಎಷ್ಟು ಅಂದವಾಗಿದ್ದೀಯಾ, ನಿನ್ನ ಬಣ್ಣ ಬಹಳ ಚೆನ್ನಾಗಿದೆ, ಅದರ ಮುಂದೆ ಬೇರೆ ಏನೂ ಇಲ್ಲ, ನಾನು ನಿನ್ನಷ್ಟು ಅದೃಷ್ಟವಂತಳಲ್ಲ ಎಂದು ಹೊಗಳಿತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಗಿಳಿ, ಇರೋ ಸಾಕು, ನನ್ನದೂ ಒಂದು ಬದುಕಾ, ಯಾವುದಾದರೂ ಬೇಟೆಗಾರನಿಗೆ ದೊರೆತರೆ ನನ್ನನ್ನು ತೆಗೆದುಕೊಂಡು ಹೋಗಿ ಸಂತೆಯಲ್ಲಿ ಮಾರುತ್ತಾನೆ. ನಂತರ ಅವರು ನನ್ನನ್ನು ಪಂಜರದಲ್ಲಿ ಬಂಧಿಸುತ್ತಾರೆ. ನನ್ನ ಮೈ ಬಣ್ಣವೇ ನನಗೆ ಶಾಪ. ನನಗಿಂತ ಆ ನವಿಲಿನ ಜೀವನೇ ಜೀವನವೇ ಬಹಳ ಚೆನ್ನಾಗಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸುತ್ತೆ ಆ ಗಿಳಿ. ಈ ಗಿಳಿಯ ಮಾತನ್ನು ಕೇಳಿ ಕಾಗೆ ಈಗ ನವಿಲು ಎಲ್ಲಿದೆ ಅಂತ ಕಾಡಿನಲ್ಲಿ ಹುಡುಕ್ತಾ ಹೋಗ್ತಾ ಇದೆ. ಅದೇ ಸಮಯಕ್ಕೆ ಸರಿಯಾಗಿ ತುಂತುರು ಮಳೆ ಬೀಳೋದಕ್ಕೆ ಶುರುವಾಗುತ್ತೆ. ನವಿಲು ನರ್ತನ ಮಾಡೋದಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡುತ್ತೆ. ನವಿಲಿನ ಬಣ್ಣ, ಕುಣಿತ, ಗರಿಗಳನ್ನು ಕಂಡ ಕಾಗೆ ಅಸೂಯೆ ಪಡುತ್ತೆ. ಆಹಾ, ಜೀವನ ಎಂದರೆ ನಿನ್ನದೇ, ನಿನ್ನ ನೃತ್ಯ, ನಿನ್ನ ಸೌಂದರ್ಯ, ನಿನ್ನ ಸೌಂದರ್ಯಕ್ಕೆ ಸಮನು ಯಾರೂ ಇಲ್ಲ. ನಿನ್ನ ಮುಂದೆ ನನ್ನ ಬದುಕಿಗೆ ಬೆಲೆಯೇ ಇಲ್ಲ. ನಾನು ಬದುಕಿದರೆ ನಿನ್ನಂತೆ ಬಾಳಬೇಕು ಅಂತ ಹೇಳುತ್ತೆ. ಕಾಗೆಯ ಮಾತಿಗೆ ನಕ್ಕ ನವಿಲು, ನನ್ನದೂ ಒಂದು ಬದುಕಾ, ನಾನು ನೃತ್ಯ ಮಾಡಬೇಕೆಂದರೆ ಮಳೆ ಬರಬೇಕು, ನನ್ನ ಗರಿಗಳಿಂದ ನನ್ನ ಜೀವನಕ್ಕೆ ಅಪಾಯ ಇದೆ, ಅದಕ್ಕಾಗಿ ಅನೇಕರು ನನ್ನನ್ನು ಬೇಟೆಯಾಡುತ್ತಿದ್ದಾರೆ, ನನ್ನ ದೇಹವನ್ನು ಬೇಯಿಸಿ ತಿನ್ನಲು ಎಷ್ಟೋ ಜನರು ಕಾಯ್ತಾ ಇದ್ದಾರೆ. ನಿಮಗೆ ಅಂತಹ ಯಾವುದೇ ಸಮಸ್ಯೆ ಇಲ್ಲ, ಯಾರೂ ನಿಮ್ಮನ್ನು ಹಿಡಿಯಲು ಪ್ರಯತ್ನ ಪ್ರಯತ್ನ ಪಡೋದೂ ಇಲ್ಲ. ನೀನು ಮುಕ್ತವಾಗಿ ಎಲ್ಲಿ ಬೇಕೆಂದರೆ ಅಲ್ಲಿ ಓಡಾಡಬಹುದು, ಇಷ್ಟಪಟ್ಟಿದ್ದನ್ನು ತಿನ್ನಬಹುದು. ನಿಮ್ಮಂತೆ ಬದುಕಲು ನಮಗೆ ಅವಕಾಶ ಇಲ್ಲ. ಪ್ರತಿದಿನವೂ ಕಷ್ಟಪಟ್ಟು ಬದುಕಬೇಕು ಎಂದು ಕಣ್ಣೀರು ಹಾಕುತ್ತೆ ಆ ನವಿಲು. ಈ ಎಲ್ಲ ಪಕ್ಷಿಗಳ ಮಾತನ್ನು ಕೇಳಿದ ಕಾಗೆಗೆ ತನ್ನ ಬದುಕು ಏನೆಂದು ಅರ್ಥ ಆಗುತ್ತೆ. ನನ್ನಷ್ಟು ಫ್ರೀಡಮ್ ಆಗಿ ಸ್ವತಂತ್ರವಾಗಿ ಬೇರೆ ಯಾವುದೇ ಪಕ್ಷಿ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ.
ಅಂತ ಆ ಕಾಗೆಗೆ ಅರ್ಥ ಆಗುತ್ತೆ. ತನ್ನ ಬಣ್ಣ, ನೋಟ, ಧ್ವನಿ ಎಲ್ಲವೂ ನನಗೆ ಯಾರಿಂದಲೂ ತೊಂದರೆ ಆಗದಂತೆ ನನಗೆ ರಕ್ಷಣೆ ಸಿಗ್ತಾ ಇದೆ. ಎಲ್ಲ ಪಕ್ಷಿಗಳಿಗೆ ಹೋಲಿಕೆ ಮಾಡಿದರೆ ನನ್ನ ಜೀವನ ಬಹಳ ಚೆನ್ನಾಗಿಯೇ ಇದೆ. ಕಾಗೆ ಸಂತೃಪ್ತಿಯಿಂದ ತನ್ನ ಗೂಡಿಗೆ ಹಾರಿ ಹೋಗುತ್ತೆ. ಅಂದಿನಿಂದ ಕಾಗೆ ತನ್ನ ಜೀವನದ ಬಗ್ಗೆ ಎಂದಿಗೂ ಸಹ ದುಃಖ ಪಡೋದಿಲ್ಲ. ಬೇರೆಯವರನ್ನು ಹೋಲಿಕೆ ಮಾಡಿಕೊಂಡು ದುಃಖ ಪಡೋದನ್ನು ಅವತ್ತಿಂದ ನಿಲ್ಲಿಸುತ್ತೆ ಕಾಗೆ. ಇದು ಕಾಗೆಗೆ ಮಾತ್ರವಲ್ಲ, ಮನುಷ್ಯರಾದ ನಮಗೂ ಸಹ ಈ ಒಂದು ಕತೆ ಅನ್ವಯವಾಗುತ್ತೆ. ಅಂಬಾನಿ, ಅದಾನಿಯನ್ನು ನೋಡಿ ಅನೇಕ ಜನ ಕೊರಗ್ತಾ ಇರ್ತಾರೆ. ಅವರೆಷ್ಟು ಶ್ರೀಮಂತರಪ್ಪ, ಅವರಿಗೆ ಎಷ್ಟು ಜನ ಆಳು ಕಾಳುಗಳು, ಅವರಿಗೆಷ್ಟು ದೊಡ್ಡ ದೊಡ್ಡ ಬಂಗಲೆಗಳಿವೆ, ಒಡವೆ, ವಸ್ತ್ರ, ಬಂಗಾರ ಎಲ್ಲ ಇದೆ. ಅಂಬಾನಿ, ಅದಾನಿಯನ್ನು ನೋಡಿ ಕೊರಗುವ ಬದಲಿಗೆ ದೇವರು ನಮಗೆ ಕೊಟ್ಟ ಜೀವನದಲ್ಲಿ ನೆಮ್ಮದಿ ಕಾಣುವುದು ಬಹಳ ಉತ್ತಮವಾದದ್ದು. ದೇವರು ಪ್ರತಿಯೊಬ್ಬ ಮನುಷ್ಯನಿಗೆ ಕೆಲವು ದೌರ್ಬಲ್ಯ ಮತ್ತು ಶಕ್ತಿಯನ್ನು ನೀಡಿರುತ್ತಾನೆ. ನಿಮ್ಮ ಸಾಮರ್ಥ್ಯ ಏನು ಅಂತ ನೀವು ತಿಳಿದುಕೊಳ್ಬೇಕು. ಆಗಲೇ ನಿಮ್ಮ ಜೀವನ ನಿಮಗೆ ಸುಂದರವಾಗಿ ಕಾಣುತ್ತೆ. ಸ್ನೇಹಿತರೆ, ಈ ಒಂದು ಕತೆ, ಕಾಗಕ್ಕನ ಕತೆ ನಿಮಗೇನು ಅನಿಸ್ತಾ ಇದೆ? ದಯವಿಟ್ಟು ನಮಗೆ ಸಬ್ಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ವಿಸಿಟ್ ಕೊಟ್ಟಿದ್ರೆ, ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.